ಮೋಸಂಬಿ ಫ್ಲೇವರ್ ಹಾಗೇನೆ ಬರ್ತಾ ಇದೆ, ಕಲರ್ ಒಂದಿಲ್ಲ ಅಷ್ಟೇ. ಒಂದು ಪಕ್ಷಿದು ನೋಡಿ ರೆಕ್ಕೆ ಸಿಕ್ತು, ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು. Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತು ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಮೂರುವರೆ ಆಗೈತೆ. ಇವತ್ತು ಬಂದು ಮಂಗಳವಾರ, ಮಂಗಳವಾರ ಮಧ್ಯಾಹ್ನ ಮೂರುವರೆ ಆಗೈತೆ. ನಾನು ಬೆಳಗ್ಗೆ ಆಡನ್ನ ಮೇಯ್ಸ್ಕೊಂಬಂದು ಕಟ್ಟಾಕಿದ್ದೆ. ಸಂಜೆ ಒಂದು ಟೈಮ್ ಬರ್ ಇದು ಮೇಯ್ಸ್ಕೊಂಬರೋದಕ್ಕೆ ಅಂತ ಹೋಗಬೇಕು. ಸ್ವಲ್ಪ ಸೋನೆ ಥರ, ಅಂದರೆ ಸೋನೆನೂ ಎಲ್ಲ ಜಾಸ್ತಿ ಫೋರ್ಸ್ ಆಗೋಲ್ಲ, ಮಳೆ ಬಂದೋಯ್ತು. ನಮ್ಮ ಕೋಳಿಗಳು ನೋಡಿ ಮಧ್ಯಾಹ್ನ ಆಯಿತು ಅಂದರೆ ಅವಕ್ಕೆಲ್ಲ ಇಲ್ಲೇ ಇಲ್ಲೇ ಓಡಾಡ್ತಿದ್ದಾವೆ. ಬಟ್ಟೆನೂ ಅಷ್ಟೇ ತುಂಬಾ ಇತ್ತು. ಬೆಳಗ್ಗೆ ಫುಲ್ಲು ಬಟ್ಟೆ ಎಲ್ಲ ವಾಶ್ ಮಾಡಾಕಿದ್ದೆ. ಅಮ್ಮನ ಮನೆಯಿಂದ ಬಂದು ಅಲ್ಲಿ ಇಲ್ಲಿ ಹಾಕೊಂಡೋಗಿದ್ದ ಬಟ್ಟೆ ನೆಕ್ಸ್ಟ್ ಅಲ್ಲಿ ಹಾಕೊಂಡೋಗಿ ಅಲ್ಲಿ ಹಾಕೊಂಡಿದ್ದ ಬಟ್ಟೆ ತುಂಬಾ ಬಟ್ಟೆಗಳಿದ್ದು. ಬಟ್ಟೆ ಎಲ್ಲ ವಾಶ್ ಮಾಡಿ ಇವಾಗ ತಾನೇ ಊಟ ಆಯಿತು. ಬೆಳಗ್ಗೆ ರಸಂ ಮಾಡಿ ಮಧ್ಯಾಹ್ನಕ್ಕೆ ಅನ್ನ ಮಾಡಿದ್ದೆ. ಬೆಳಗ್ಗೆ ತಿಂಡಿ ಏನು ಮಾಡಿದ್ದೆ ಅಂದರೆ ಚಿತ್ರಾನ್ನ ಮಾಡಿದ್ದೆ. ನೆಕ್ಸ್ಟು ಮಧ್ಯಾಹ್ನಕ್ಕೆ ರಸಂ ಮಾಡಿದ್ದೆ. ಇವಾಗ ಏನಪ್ಪ ಅಂತಂದರೆ ನಾನು ಒಂದು ಈ ಫ್ರಿಡ್ಜ್ ತೊಗೊಂಬಂದಾಗ್ಲಿಂದ ಅದರಲ್ಲಿ ಏನೋ ಒಂದು ಅಂದರೆ ನನಗೆ ತುಂಬ ಆಸೆ ಇತ್ತು. ಫ್ರಿಡ್ಜ್ ತರೋದಕ್ಕಿಂತ ಮುಂಚೆಯಿಂದಲೂ ತುಂಬಾ ಆಸೆ ಇತ್ತು. ಏನು ಅಂತ ಅಂದರೆ ನಾನು ಐಸ್ ಕ್ಯಾಂಡಿ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಬಿಟ್ಟು ಮನೇಲಿ ಏನೂ ಐಟಮ್ಸ್ ಇರಲಿಲ್ಲ ಐಸ್ ಕ್ಯಾಂಡಿ ಮಾಡೋದು. ನಾನು ಏನು ಮಾಡಿದೆ ಅಂತ ಅಂದರೆ ಆ ಒಂದು ಇದು ಮೋಸಂಬಿದು ಒಂದು ಒಂದು ಪೀಸ್ ಇತ್ತು. ಅಂದರೆ ಅದು ಅಮ್ಮನಿಗೆ ಎಡೆಗೆ ಅಂತ ಇಕ್ಕಿದ್ವಲ್ಲ ಅಲ್ಲಿ, ಅದನ್ನೇ ಎತ್ಕೊಂಬಂದಿದ್ನಲ್ಲ, ಅದೊಂದು ಪೀಸ್ ಕಟ್ ಮಾಡಿರೋದಿತ್ತು. ಅದನ್ನು ಉಪಯೋಗಿಸ್ಕೊಂಡು ಒಂದು ಐಸ್ ಕ್ಯಾಂಡಿ ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆನೇ ಅದನ್ನು ಇಟ್ಟಿದ್ದೆ ಫ್ರಿಡ್ಜ್ ಒಳಗೆ. ನೋಡೋಣ ಇವಾಗ ಹೇಗಾಗಿದೆ ಅಂತ ಅಂದ್ಬಿಟ್ಟು ಓಪನ್ ಮಾಡೋಣ, ಓಪನ್ ಮಾಡ್ಬಿಟ್ಟು ನೋಡೋಣ. ಫಸ್ಟ್ ಟೈಮ್ ಟ್ರೈ ಮಾಡಿ ನನಗೆ ತುಂಬಾ ಆಸೆ ಇತ್ತು ನಾನು ಕೈಯಾರೆ ಮಾಡ್ಕೊಂಡು ತಿನ್ನಬೇಕು ಅಂತ ಅಂದ್ಬಿಟ್ಟು. ಆದರೆ ಏನೇನೋ ಏನೂ ಇರಲಿಲ್ಲ ಅದಕ್ಕೆ, ಫ್ಲೇವರ್ಸ್ಗಳು ಏನಾರು ಹಾಕೋಣ ಅಂತ ಅಂದರೆ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಜಸ್ಟ್ ಒಂದು ಮೋಸಂಬಿಯಿಂದ ಅದನ್ನು ಟ್ರೈ ಮಾಡಿದ್ದೀನಿ, ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನೋಡೋಣ. ಓಪನ್ ಮಾಡೋಣ ಫ್ರಿಡ್ಜು ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು ನೋಡೋಣ. ಯಜಮಾನ್ರು ಒಂದು ನಿನ್ನೆ ಬಾದಾಮ್ ಡ್ರಿಂಕ್ ತೊಗೊಂಬಂದಿದ್ರು, ಗುಡ್ ಲೈಫ್. ನನಗಿದೆಲ್ಲ ಇಷ್ಟ ಆಗಲ್ಲ, ಫ್ರಿಡ್ಜಲ್ಲಿ ಇಕ್ಕಿದ್ದೀನಿ, ಅವರೇ ಕುಡ್ಕೋಬೇಕು. ನೋಡಿ, ಇದನ್ನು ಗ್ಲಾಸಿಗೆ ಹಾಕಿಟ್ಟಿದ್ದೆ, ಲೋಟಕ್ಕೆ ಒಂದು ಸ್ಪೂನ್ ಹಾಕ್ಬಿಟ್ಟು ನೋಡೋಣ ಇವಾಗ ಟ್ರೈ ಮಾಡೋಣ ಇದನ್ನು ಹೇಗೆ ಬಂದಿದೆ ಅಂತ ಅಂದ್ಬಿಟ್ಟು.
ಬಂತು ನೋಡಿ, ಎಷ್ಟು ಈಸಿಯಾಗಿ ಬಂತು. ಸ್ಪೂನ್ ಹಾಕಿ ಇಟ್ಟಿದ್ದೆ, ಕಲರ್ ಇಲ್ಲ ಅಷ್ಟೇ. ಫುಡ್ ಕಲರ್ ಆ್ಯಡ್ ಮಾಡಿದರೆ ಸರಿಯಾಗೋದು, ಫುಡ್ ಕಲರ್ ಒಂದಿಲ್ಲ ಅಷ್ಟೇ. ಫುಡ್ ಕಲರ್ ಒಂದಿಲ್ಲ ಅಷ್ಟೇ. ವೈಟ್ ಐಸ್ ಕ್ಯಾಂಡಿ ಹೊರಗಡೆ ನಾವು ತಿನ್ನೋದ್ರಲ್ಲೆಲ್ಲ ಫುಡ್ ಕಲರ ನಮಗೆ ಯಾವ ಕಲರ್ ಬೇಕು ಆ ಕಲರ್ ಆ್ಯಡ್ ಮಾಡಿರ್ತಾರೆ. ನಾನು ಫುಡ್ ಕಲರ್ ಆ್ಯಡ್ ಮಾಡಿರಲಿಲ್ಲ, ಓನ್ಲಿ ಮೋಸಂಬಿ ಹಾಕ್ಬಿಟ್ಟು ಸಕ್ಕರೆ ಮತ್ತು ಮೋಸಂಬಿ ಹಾಕ್ಬಿಟ್ಟು ಇಟ್ಟಿದ್ದೆ. ಸಕ್ಕತ್ತಾಗಿದೆ ಟೇಸ್ಟ್ ಮಾತ್ರ ನಿಜವಾಗ್ಲೂ. ಏನು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಚೆನ್ನಾಗೈತೆ. ನಾನು ಹೆಂಗೆ ಬರುತ್ತೆ ಟೇಸ್ಟ್ ಹೆಂಗೆ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಮೋಸಂಬಿ ಫ್ಲೇವರ್ ಹಾಗೇ ಬರ್ತಾಯಿದೆ. ಕಲರ್ ಒಂದಿಲ್ಲ ಅಷ್ಟೇ, ಕಲರ್ ಒಂದು ಬಿಟ್ಟರೆ ಮಸ್ತಾಗಿದೆ ನಿಜವಾಗ್ಲೂ. ಇನ್ನೊಂದು ಗೊತ್ತಾಯಿತು, ಮನೇಲಿ ಏನಾದ್ರು ಫ್ರೂಟ್ಸ್ ಇದ್ದರೆ ಅದನ್ನು ಈ ಥರ ಕ್ಯಾಂಡಿ ಮಾಡ್ಕೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು. ಚೆನ್ನಾಗಿದೆ ನೋಡಿ. ವೈಟ್ ಕಲರು ಕಲರ್ ಹಾಕೊಂಡು ತಿನ್ನಬಾರ್ದು, ಫುಡ್ ಕಲರು ನಿಜವಾಗ್ಲೂ ಹಾಕೊಂಡು ತಿನ್ನಬಾರ್ದು. ಅದಕ್ಕೋಸ್ಕರ ನೋಡಿ ವೈಟ್ ಕಲರಲ್ಲೇ ಮಾಮೂಲಿ ಮೋಸಂಬಿ ಹಣ್ಣಿನ ರಸ ಅಷ್ಟೇ. ಅದಕ್ಕೊಂದು ಸ್ಪೂನ್ ಹಾಕಿದೆ. ಸ್ಪೂನ್ ಈ ಥರ ಉಲ್ಟಾ ಹಾಕಬೇಕಾಗಿತ್ತು, ನಾನು ಈ ರೀತಿ ಹಾಕಿದ್ದೀನಿ ನೋಡಿ. ಏನು ಸಕ್ಕತ್ತಾಗಿ ಕಾಣಿಸ್ತಿದೆ ಅಂತ. ಫ್ರೆಂಡ್ಸ್, ಏನು ಅಂತ ಅಂದರೆ ಫುಲ್ಲು ಜೋರಾಗಿ ಮಳೆ ಬಂದೋಯ್ತು. ಹಸುಗಳನ್ನ ತಂದು ಕಟಾಕಿ ಅವಕ್ಕೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ಆ ಹುಲ್ ಕುಯ್ಕೊಂಬಂದೆ. ಅವಕ್ಕೆ ನೈಟ್ ತಿನ್ನೋದಕ್ಕೆ ಅಂತ ಹುಲ್ ಕುಯ್ಕೊಂಬಂದೆ. ಇವಾಗ ಅವಕ್ಕೆ ಮೊಗ್ಲಿಗೆ ಬೇರೆ ಹಾಕಬೇಕು, ಏಕೆಂದರೆ ಫುಲ್ಲು ಗಂಜಲ ಹುಯ್ಕೊಂಡು ರೊಂಡೆ ಮಾಡ್ತವೆ ನೋಡಿ. ಇಲ್ಲಿ ಸ್ವಲ್ಪ ಕುಯ್ದಿದ್ದೀನಿ, ನಾನು ಸ್ವಲ್ಪ ಕುಯ್ಬೇಕು. ಇವಾಗ ಈ ಹುಲ್ ಕುಯ್ದು ಇಕ್ಬಿಟ್ಟು ಸ್ವಲ್ಪ ಹೊತ್ತು ಆಡು ಮೇಯ್ಸೋದಕ್ಕೆ ಹೋಗಬೇಕು.
ಫ್ರೆಂಡ್ಸ್, ಆಡು ಮೇಯ್ಸೋಣ ಅಂತ ಒಂದು ಬಂದಿದ್ದೆ. ನನಗೆ ಟೈಮ್ ಬಂದು ಇವಾಗ ಹತ್ತು ಗಂಟೆ ಆಗೈತೆ ಬೆಳಗ್ಗೆ. ಒಂದು ಪಕ್ಷಿದು ನೋಡಿ ರೆಕ್ಕೆ ಸಿಕ್ತು, ಎಷ್ಟು ದೊಡ್ಡದಾಗಿದೆ ಅಂತ ಅಂದ್ಬಿಟ್ಟು. ಬಹುಶಃ ಇದು ಹದ್ದಿಂದು ಅನ್ಸುತ್ತೆ, ರಣದ್ದು ಬರುತ್ತಲ್ಲ ಅದ್ರದ್ದು ಅನ್ಸುತ್ತೆ. ನೋಡಿ ಎಷ್ಟು ಹಾರ ಇದೆ ಅಂತ ಅಂದ್ಬಿಟ್ಟು, ಎಷ್ಟು ಉದ್ದ ಇದೆ, ಕತ್ತಿ ಇದ್ದಂಗಿದೆ. ನೋಡಿ ನಮ್ಮ ಆಡುಗಳು ಅಲ್ಲಿ ಮೇಯ್ತಾ ಇದ್ದಾವೆ. ಹಾಂ ಫ್ರೆಂಡ್ಸ್, ಆಡನ್ನ ಮನೆ ಹತ್ರ ಕಟ್ಬಿಟ್ಟು ಬಂದೆ. ಇವಾಗ ಹಸುಗಳನ್ನ ಬೆಳಗ್ಗೆ ಯಜಮಾನ್ರು ಕಟ್ಬಿಟ್ಟು ಹೋಗಿದ್ರು, ಇನ್ನೊಂತ ಕಟ್ಟೋಣ ಅಂತ ಬಂದಿದ್ದೀನಿ ಇವಾಗ. ನಾನು ಮಲಗಿದ್ದರು ನಾವು ಬಂದಿದ ತಕ್ಷಣನೇ ಎದ್ದು ನಿಂತ್ಕೊತಾರೆ ನೋಡಿ, ಕಟ್ಟಕ್ಕೆ ಬಂದಾಳೆ ಅಂತ ಅಂದ್ಬಿಟ್ಟು.
ನೋಡೋದು ನೋಡಿ ಹೆಂಗೆ ನೋಡ್ತಾವಳೆ. ಫ್ರೆಂಡ್ಸ್, ಇವಾಗ ಟೈಮು ಐದೂವರೆ ಕರೆಕ್ಟಾಗಿ. ನಾನು ಆಡು ಮೇಯಿಸ್ತಾ ಇದ್ದೆ, ಆ ಸೋನೆ ಥರ ನುಗ್ತಾ ಇತ್ತು ಅಂತ ಅಂದ್ಬಿಟ್ಟು ಮನೆ ಹತ್ರ ಕಾಡು ಇಟ್ಕೊಂಬಿಟ್ಟು ಬಂದೆ. ಫುಲ್ಲು ಜೋರಾಯಿತು. ಇವಾಗ ಮತ್ತೆ ನಿಂತೋಯ್ತು ಮಳೆ. ಸೋನೆ ಹೆಂಗೆ ಸುರಿತಾ ಇದೆ. ಈಗ ಹೋಗಿ ಹ್ಞೂ ಹಸುಗಳನ್ನ ಇಟ್ಕೊಂಬಿಟ್ಟು ಬರ್ತೀನಿ. ಈ ರೋಡಲ್ಲಿ ಹಸುಗಳು ಇಟ್ಕೊಂಬರೋದೇ ಕಷ್ಟ. ಹೆಂಗಿದೆ ಅಂತ ಅಂದರೆ ನೋಡಿ, ಫುಲ್ಲು ಎಲ್ಲ ಪೆಟ್ಲು ಮತ್ತು ಗೊಜ್ಜೆ ಆಗ್ಬಿಟ್ಟಿದೆ ಮಳೆ ಬಂದು. ಅವಂತೂ ನಮ್ಮ ಹಸುಗಳು ಸುಮ್ಮನೆ ಬರೋದಿಲ್ಲ, ಏನು ಎಗ್ರ್ಕೊಂಡು ಎಗ್ರ್ಕೊಂಡು ಡ್ಯಾನ್ಸ್ ಆಡ್ಕೊಂಬಿಟ್ಟು ಬರ್ತವೆ. ಇವಾಗ ಅವನ್ನ ಇಟ್ಕೊಂಬರೋದೇ ಒಂದು ಹರ ಸಾಹಸ. ಇವಾಗ ಮಳೆ ಮತ್ತೆ ಸ್ಟಾರ್ಟ್ ಆಗೋ ಅಷ್ಟರೊಳಗೆ ಹೋಗಬೇಕು. ಫ್ರೆಂಡ್ಸ್ ನೋಡಿ, ಇದು ಏನಪ್ಪ ಅಂತಂದರೆ ಇದು ರೋಜೋಳ ಗಿಡ ಅಂತ ಅಂತೀವಿ ನೋಡಿ. ನಾವು ಸಣ್ಣದ್ರಲ್ಲೆಲ್ಲ ಇದ್ರದ್ದು ಹಣ್ಣೆಲ್ಲ ತಿನ್ನಿವು. ಮತ್ತು ಇದ್ರದ್ದು ಎಲೆ ಇದೆಯಲ್ಲ, ಅದು ಏನಾದ್ರು ಸ್ವಲ್ಪ ಬಿದ್ದು ಏಟಾಯಿತು ಗಾಯ ಆಯಿತು ಅಂತ ಅಂದರೆ ಈ ಎಲೆನ ಹಿಂಗೆ ಕೈಯಲ್ಲಿ ಹಿಂಗೆ ಇಸ್ಬಿಟ್ಟು ಆ ಗಾಯ ಆಗಿದ್ದ ಜಾಗಕ್ಕೆ ಹಾಕಿವೋ ಫುಲ್ಲು ಉರಿ ಉರಿ ಥರ ಇರೋದು. ಇವಾಗ ನೋಡಿ ಎಷ್ಟೊಂದಿದೆ. ಈ ಆಡುಗಳು ಇದನ್ನು ಈ ಗಿಡನಾರಾಗಲಿ ಕಾಯಾರಾಗಲಿ ಹೂವನಾರಾಗಲಿ ತುಂಬ ಇಷ್ಟಪಟ್ಟು ತಿಂತವೆ ನೋಡಿ. ಫುಲ್ಲು ಅದೇ ಗಿಡ.
ತಲೆ ಬಾಚಿಲ್ಲ ಇವತ್ತು. ಆಡು ಮೇಯ್ಸಕ್ಕೆ ಹೋದಾಗೆಲ್ಲ ನಮ್ಮ ಯಜಮಾನ್ರು ಹೇಳ್ತಾರೆ, ನೀನು ವಿಡಿಯೋದಲ್ಲಿ ತಲೆನೂ ಬಚ್ಚಲ್ಲ ಏನೂ ಇಲ್ಲ, ಹೆಂಗಿರ್ತೀಯ ಹಾಗೆ ಡೈರೆಕ್ಟಾಗಿ ವಿಡಿಯೋ ಮಾಡ್ತೀಯ ಅಂತ ಅಂದ್ಬಿಟ್ಟು. ನಾನು ತಲೆ ಬಾಚ್ಕೊಂಡೆಲ್ಲ ಆಡಿನ ತಕ್ಕೆಲ್ಲ ಹೋಯ್ತು ಅಂತ ಅಂದರೆ, ನಾವೀಗ ಹೊರಗಡೆ ಎಲ್ಲ ಫುಲ್ಲು ಆ ಸೈಡೆಲ್ಲ ಹೋಯ್ತೀವಿ, ಆಡು ಮೇಯ್ಸಕ್ಕೆ ಹೋಗ್ತೀನಿ. ಆಗಾಗ ಅಲ್ಲೆಲ್ಲ ತಲೆ ಬಾಚ್ಕೊಂಡು ಎಲ್ಲ ಹೋಗಬಾರ್ದು ಅಂತ ಅಂತಾರೆ. ಅದಕ್ಕೋಸ್ಕರ ನಾನು ತಲೆ ಎಲ್ಲ ಬಾಚ್ಕೊಂಡು ಹೋಗಲ್ಲ. ನಮ್ಮ ಯಜಮಾನ್ರು ಬೈತಾರೆ, ನೀನು ತಲೆ ಬಾಚಲ್ಲ ಏನೂ ಇಲ್ಲ, ಹಾಂ ಹಾಗೆ ವಿಡಿಯೋದಲ್ಲಿ ಬರ್ತೀಯ ಅಂತ ಅಂದ್ಬಿಟ್ಟು. ನಾನು ತಲೆ ಬಾಚ್ಕೊಂಡು ವಿಡಿಯೋ ಮಾಡೋದಾದ್ರೆ ಬರೀ ತಲೆ ಬಾಚೋದೇ ವಿಡಿಯೋ ಮಾಡಬೇಕಾಯ್ತದೆ. ನಾನು ಆಡು ಮೇಯ್ಸೋದು ಯಾವುದು ವಿಡಿಯೋನೇ ಮಾಡೋದಕ್ಕಾಗಲ್ಲ. ಆಡು ಮೇಯ್ಸೋದಕ್ಕೆ ತಲೆ ಬಾಚ್ಕೊಂಡು ಮುಖ ತೊಳ್ಕೊಂಡು ಮೇಕಪ್ ಮಾಡ್ಕೊಂಡು ಹೋಗೋದಕ್ಕಾಗಲ್ಲ. ಆದರೆ ನಮ್ಮನೆಯವರು ಹೇಳೋದು ಅಂತಂದರೆ ತಲೆ ಬಾಚ್ಕೊಂಡು ಮೇಕಪ್ ಮಾಡ್ಕೊಂಡು ಆಡು ಮೇಯ್ಸಕ್ಕೆ ಹೋಗು ಅಂತ ಅಂದ್ಬಿಟ್ಟು. ಹ್ಞೂ ಅವ್ರಿಗೇನು ಗೊತ್ತು ಆಡು ಮೇಯ್ಸೋ ಕಷ್ಟ ಏನು ಅಂತ ಅಂದ್ಬಿಟ್ಟು. ನಮಗೆ ಗೊತ್ತು ಆಡು ಮೇಯ್ಸೋದು ಕಷ್ಟ ಏನು ಅಂತ ಅಂದ್ಬಿಟ್ಟು. ನಾವೀಗ ಅಲ್ಲೆಲ್ಲ ಹೋಯ್ತೀವಿ, ಆ ಕಡೆ ಹೊರಗಡೆ ಎಲ್ಲ ಹೋಯ್ತೀವಿ. ಅಲ್ಲೇನಾದ್ರು ಈಗ ನಾವು ತಲೆ ಬಾಚ್ಕೊಂಡು ಹೂವು ಮಾಡ್ಕೊಂಡು ಆ ಥರ ಎಲ್ಲ ಹೋಯ್ತು ಅಂತ ಅಂದರೆ, ಈ ಕಡೆಲ್ಲ ನಮ್ಮ ಹಳ್ಳಿ ಕಡೆ ಏನು ಅಂತಂದರೆ ಗಾಳಿ ಸೋಕ್ ಥರ ಆಯ್ತದೆ. ಹಾಂ ಫ್ರೆಂಡ್ಸ್, ಹಾಗೆ ಇನ್ನೊಂದೇನೋ ತೋರಿಸ್ತೀನಿ ನಾನು ನಿಮಗೆ. ಹಸಿ ಇಟ್ಕೊಳ್ಳೋಣ ಅಂತ ಬರ್ತೀನಲ್ಲ ನೋಡಿ, ಇಲ್ಲೊಂದು ಮಶ್ರೂಮು ನೋಡಿ, ಅದು ಬೇರ್ ಕಿತ್ತೋಯ್ತು ನೋಡಿ ಮಶ್ರೂಮ್. ಆದರೆ ಇದು ತಿನ್ನೋಕ್ಕೆ ಸರಿ ಇಲ್ಲ, ತಿನ್ನಕ್ಕೆ ಚೆನ್ನಾಗಿರೋಲ್ಲ ಇದು. ಇದು ಬೇರೆ ಅಣಬೆ, ಇದು ಏನು ಅಂತ ಗೊತ್ತಿಲ್ಲ ಮಾತ್ರ, ಇದು ಯಾವ ಅಣಬೆ ಅಂತ ಗೊತ್ತಿಲ್ಲ ಮಾತ್ರ. ನಮ್ಮ ಕಡೆ ತಿನ್ನೋದಿಲ್ಲ ಇದನ್ನ. ನೋಡಿ ಎಷ್ಟು ಆಹಾರ ರೆಡಿ ಇದೆ ಅಂತ ಅಂದ್ಬಿಟ್ಟು. ಹುಚ್ಚಣಬೆ ಇರ್ಬೋದು ಇದು, ನೋಡಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಅಪಾರ ದಿನ ಆಯಿತು ಅಲ್ಲೇ ಚೆನ್ನಾಗಿರೋ ಅಣಬೆ ಸಿಕ್ಕಿ. ನೋಡಿ ಇದು ಹಿಂಗಿದೆ ನೋಡಿ, ಇಲ್ಲೇ ಮೇಯ್ತಿದ್ದಾವೆ. ಇಲ್ಲೊಂದು ಮೇಯ್ತಿದೆ, ನೆಕ್ಸ್ಟು ಅಲ್ಲೊಂದು ಮೇಯ್ತಿದೆ. ಇವಾಗ ಅವನ್ನೆಲ್ಲ ಹಿಡ್ಕೊಂಬಿಟ್ಟು ಮನೆ ಹತ್ರಕ್ಕೆ ಹೋಗಿ ಸಿಗ್ತೀನಿ. ಓಸ್ಕುಟಿ ಮುಂಡೆ, ಲೋಫರ್ ಮುಂಡೆ. ಹಾಂ ಫ್ರೆಂಡ್ಸ್, ಏನು ಅಂತ ಅಂದರೆ ನಾನು ಹಸ ಕಟ್ಟಾಕಿ ಬಂದು ನಿನ್ನೆ ಏನು ಅಂತ ಅಂದರೆ ನಿನ್ನೆ ಬೆಳಗ್ಗೆ ಮನೆ ಬಿಟ್ಟು ಹೋಗಿರೋದು ನಮ್ಮ ಕೊತ್ತಿ, ಮನೆಯೇ ಸೇರಿರಲಿಲ್ಲ. ನಾನು ಏನಾರು ಒತ್ಕಿತ್ಕೊಂಡು ಹೋಗ್ಬಿಟ್ಟೈತನೋ ಅಂತ ಅಂದ್ಬಿಟ್ಟು ಫುಲ್ಲು ಇಡೀ ಹೊಲ ಎಲ್ಲ ಹುಡಿಕೊಂಬತ್ತೀನಿ. ಹಾಂ ನಮ್ಮ ಮನೆಯಿಂದ ಸ್ವಲ್ಪ ದೂರ ಮನೆ ಐತೆ, ಅವ್ರ ಮನೇಲಿ ಸೇರ್ಕೊಂಡೈತೆ ನೋಡಿ. ಕಳ್ಬೇಕು, ಅನ್ನ ತಿನ್ನೋಕ್ಕೂ ಬಂದಿಲ್ಲ, ಹಾಲು ಕುಡಿಯೋಕ್ಕೂ ಬಂದಿಲ್ಲ. ಮನೆ ಹತ್ರ ಇದ್ದರೆ ಐವತ್ತು ಸಲ ಅಯ್ಯೋ ಅನ್ನಿಸ್ತದೆ. ಹೊಟ್ಟೆನೇ ಹಸ್ತಿಲ್ವೇನೋ ನಿನ್ನೆಯಿಂದ ನೋಡಿ.
ಒಂದಿನ ನನಗಿದ್ರ ಮುಖ ನೋಡಲಿಲ್ಲ ಅಂದರೆ ನನಗೆ ಹೆಂಗೆ ಅನಿಸ್ತದೆ ಅಂತ ಅಂದರೆ, ಇದು ನೋಡಿದರೆ ಹೋಗ್ಬಿಟ್ಟು ಅಲ್ಲವ್ರ ಮನೆ ಸೇರ್ಕೊಂಡೈತಿ. ಅನ್ನ ತಿನ್ನೋಕ್ಕೂ ಬಂದಿಲ್ಲ, ಕುಡಿಯೋಕ್ಕೂ ಬಂದಿಲ್ಲ. ಹೊಡೆದು ಬಿಡ್ತೀವಿ ಸಿದ್ದಿ. ಹಾಂ, ಮನೆಯೇ ಬಿಟ್ಟವಳೆ. ನಾನೇನೋ ಓದ್ಕೊಂಡು ಹೋಯ್ತೇನೋ ಏನೋ ಓದ್ಕೊಂಡು ಹೋಯ್ತೇನೋ ಅಂತ ನಂಗೆ ಒಳಮೆ ಬರೋಂಗಾಗಿತ್ತಲ್ಲೇ. ಹಾಂ ತಡಿ, ಶಿವರಾಮ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀನಿ ಇರು. ನಮ್ಮನೆಯವ್ರಿಗೆ ಫಸ್ಟ್ ಮಖ ತೋರಿಸ್ತೀನಿ. ನಮ್ಮನೆಯವ್ರಂತೂ ಹೊಸಿ ಬೇಜಾರಾಗಿರ್ಲಿಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ. ಮಾಡ್ತೀನಿ ತಡಿ ನಿಂಗೆ. ಹಾಲು ಕುಡಿಯೋಕೆ ಬಂದಿದ್ದೀನಿ ನೀನು? ಹಾಂ, ಹಾಲು ಕುಡಿಯೋಕೆ ಬಂದಿದ್ದೀನಿ ನೀನು? ಅನ್ನ ತಿನ್ನಕ್ಕೆ ಬಂದಿದ್ದೀನಿ ನೀನು? ಹಾಂ, ಬಂದಿದ್ದೀನಿ ನೀನು? ನಿನ್ನೆ ಮನೆ ನಿನ್ನೆ ಬೆಳಗ್ಗೆ ಮನೆ ಬಿಟ್ಟು ಹೋಗಿರೋದು ಫ್ರೆಂಡ್ಸ್. ನನಗಂತೂ ಜೀವನೇ ಹೋದಂಗಾಗಿತ್ತು, ಎಲ್ಲೋಯ್ತಪ್ಪ ಏನು ಮಾಡ್ಕೊಂಡು ಹೋಯ್ತು ಅಂತ. ಇದು ನೋಡಿದ್ರೆ ಆರಾಮಾಗಿ ಅಲ್ಲೊಂದು ಕೊತ್ತಿ ಐತೆ, ಆ ಕೊತ್ತಿ ಜೊತೆ ಸೇರ್ಕೊಂಬಿಟ್ಟು ಅಲ್ಲಿ ನಡ್ಕೊಂಡೈತಿ.